Hi guys, ಎಲ್ರಿಗೂ ನಮಸ್ಕಾರ. Welcome to Sandalwood Seat. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂತ ನೀವು ಆಲ್ರೆಡಿ ಈಗ ಟಮ್ನಲ್ಲಿ ನೋಡಿರ್ತೀರಾ ಯಾವ ಚಿತ್ರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಎಸ್, ಅದು ರಾಧೆಯ ಚಿತ್ರದ ಬಗ್ಗೆ. ಸೊ ಮತ್ತ್ಯಾಕ್ ತಡ, ಆ ಚಿತ್ರದ ಕ್ವಿಕ್ ಹೈಲೈಟ್ಸ್ಗಳನ್ನ ಬೇಗ ಬೇಗ ತಿಳ್ಕೊಳ್ಳೋಣ. Welcome. So finally ಸ್ಯಾಂಡಲ್ವುಡ್ನ ಲವ್ ಬಾಯ್ ಕೃಷ್ಣ ಅಜಯ್ ರಾವ್ ಅವರ ನಟನೆಯ ರಾಧೆಯ ಚಿತ್ರ ಇದೇ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲೂ ರಿಲೀಸ್ ಆಗ್ತಾ ಇದೆ. ನಮಗೂ ಕೂಡ ಒಂದು ಸ್ಪೆಷಲ್ ಶೋನ ಅರೇಂಜ್ ಮಾಡಿದ್ರು, ನಾವು ಹೋದ್ವಿ. ಟ್ರೈಲರ್, ಟೀಸರ್ ಎಲ್ಲ ನೋಡಿದಾಗ ಏನು ಅನ್ನಿಸ್ತು ಅಂದರೆ, ಓಕೆ, ಒಂದು ಆಡಿಯನ್ಸ್ ಆಗಿ ನೋಡಿದಾಗ ಓಕೆ, ಮಿಕ್ಸ್ಡ್ ಬ್ಲೆಂಡೆಡ್ ಆಗಿ ಅನ್ನಿಸ್ತು. ಬಟ್ ಥಿಯೇಟರ್ಗೆ ಹೋದ್ಮೇಲೆ ಅದ ಆದಂಥ ಇಂಪ್ರೆಷನ್ನೇ ಬೇರೆ. ಸೊ ನಾವು ಟ್ರೈಲರ್, ಟೀಸರ್, ಸಾಂಗ್ಸ್ ಎಲ್ಲ ಮೊದಲೇ ಕೇಳಿದಾಗ ಏನೋ ಏನೋ ಇರ್ಬೋದು, ಸುಮ್ಮನೆ ಒಂದು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ದಿರ ಹೋದಂಥ ಚಿತ್ರ. ಬಟ್ ಸಿನಿಮಾ ನೋಡಿದ ಕೂಡಲೇ ಅಜಯ್ ರಾವ್ ಅವರ ಕಮ್ಬ್ಯಾಕ್ ಆಗೋದಂತೂ ಗ್ಯಾರಂಟಿ. ಯಾಕೆ ಅಂದರೆ ಅಜಯ್ ರಾವ್ ಅವ್ರನ್ನ ನೀವು ಆವು ಇಷ್ಟು ದಿನ ಏನೊಂದು ಲವ್ವರ್ ಬಾಯ್ ಇಲ್ಲ ಚಾಕ್ಲೇಟ್ ಬಾಯ್ ಇಲ್ಲ ಒಂದಷ್ಟು ಚಿತ್ರಗಳಿಗೆ ಮಾತ್ರ ಸೀಮಿತ ಅಂತ ಅಂದ್ಕೊಂಡು ಇಪ್ಪತ್ತೈದು ಚಿತ್ರಗಳನ್ನ ಮಾಡೋದಕ್ಕಿಂತ ಮುಂಚೆ ಅಜಯ್ ರಾವೇ ಬೇರೆ, ಇವಾಗ ಇಪ್ಪತ್ತೈದು ಚಿತ್ರಗಳೆಲ್ಲ ಆದಮೇಲೆ ಆಗಿರೋ ಅಜಯ್ ರಾವೇ ಬೇರೆ. ನಾವು ಲಾಸ್ಟ್ ಟೈಮ್ ಯುದ್ಧಕಾಂಡ ನೋಡಿದ್ವಿ, ಅದರಲ್ಲಿ ಒಂಥರ ಎಕ್ಸ್ಪೆರಿಮೆಂಟ್ ಇತ್ತು. ಬಟ್ ಈಗ ಆಗಿರುವಂಥ ಎಕ್ಸ್ಪೆರಿಮೆಂಟು ಅಜಯ್ ರಾವ್ ಅವರ ಕೆರಿಯರಲ್ಲೇ ಒಂದು ಬೆಸ್ಟ್ ಇಂಪ್ರೂವ್ಮೆಂಟ್ ಅಂತ ಅನ್ಕೊತೀನಿ. ಯಾಕೆ ಅಂದರೆ ಅಜಯ್ ರಾವ್ ಅವರು ಇಷ್ಟು ದಿನ ಏನೊಂದು ಲವರ್ ಬಾಯ್ ಇಮೇಜ್ ಸೆಟ್ ಆಗಿತ್ತು, ಅದರಿಂದ ಆಚೆ ಬಂದು ಬೇರೆ ರೀತಿಯಾದಂಥ ಆ್ಯಕ್ಟಿಂಗೇ ಮಾಡಿದ್ದಾರೆ. ಸೊ ನೋಡಿದವರೆಲ್ಲ ಕೂಡ ಇದ್ರ ಬಗ್ಗೆ ಮಾತಾಡೇ ಆಡ್ತಾರೆ. Ajay Rao one of the best acting ಅಂತ ಹೇಳೇ ಹೇಳ್ತಾರೆ ಅನ್ನೋದು ಒಂದು ಗ್ಯಾರಂಟಿ. ಮತ್ತೆ ಇನ್ನು ಉಳಿದ ಪಾತ್ರವರ್ಗಗಳಿಗೆ ಬಂದು ಮಾತಾಡೋದಾದ್ರೆ Sonal montrieo ಅವರಿದ್ದಾರೆ, dhanya balakrishna ಅವರಿದ್ದಾರೆ, ಇನ್ನು ಕೆಲವರು ಇದ್ದಾರೆ. ಯಾಕಂದ್ರೆ ನಾನು ಅದನ್ನ ಯಾಕೆ ಹೇಳಲ್ಲ ಅಂದ್ರೆ ಟ್ವಿಸ್ಟ್ ಬಿಟ್ಟು ಹೋಗ್ಬಿಡುತ್ತೆ. Sonal montrieo ಅವ್ರ ಬಗ್ಗೆ ಮಾತಾಡೋದಂದ್ರೆ ಪಾತ್ರ ಚಿಕ್ಕದಾದ್ರೂ ನಿಭಾಯಿಸಿರೋ ರೀತಿ ತುಂಬಾ ಇಷ್ಟ ಆಗುತ್ತೆ. ಆ ಒಂದು ಪಾತ್ರದಿಂದ ಏನು ಬದಲಾವಣೆ ಆಗುತ್ತೆ, ಯಾಕೆ ಏನು ಅನ್ನೋದನ್ನ ನೀವು ಚಿತ್ರದಲ್ಲೇ ನೋಡಬೇಕು. ಹಾಗೂ dhanya balakrishna ಅವರ ಬಗ್ಗೆ ನಾನು ಮಾತಾಡಬೇಕು. dhanya balakrishna ಅವರು ಈ ಚಿತ್ರದಲ್ಲಿ ಹೆಂಗೆ ಆಕ್ಟ್ ಮಾಡಿದಾರಪ್ಪ ಅಂದ್ರೆ, ನಮ್ಮ ಅಜಯ್ ರಾವ್ ಅವ್ರಿಗೆ ಪೈಪೋಟಿ ಕೊಟ್ಟಂಗೆ ನಟಿಸ್ಬಿಟ್ಟಿದ್ದಾರೆ. ಅವರು ಹಿಂದೆ ಪ್ರೆಸ್ ಮೀಟಲ್ಲೆಲ್ಲ ಹೇಳಿದಾಗ ಏನಪ್ಪಾ ಅಂದ್ರೆ, ಇಲ್ಲ ಅವರು ಒಂದು ಸ್ವಲ್ಪ ಬೇಸರ ಆಯ್ತು, ಏನಪ್ಪಾ ಅಂದ್ರೆ ಇಲ್ಲ ನನ್ನ ಕನ್ನಡ ಚಿತ್ರಗಳನ್ನ ನಾನು ಕನ್ನಡಿಗಳಾಗಿ ಎಲ್ಲೋ ಕನ್ನಡ ಚಿತ್ರಗಳನ್ನೇ ನಾನು ಕಮ್ಮಿ ಮಾಡ್ತಿದ್ದೀನೇನೋ ಅನ್ನೋ ಒಂದು ಭಾವನೆ ಬಂದ್ಬಿಟ್ಟಿತ್ತು ಅಂತ. ಆದ್ರೆ ಈ ಸಿನಿಮಾದಲ್ಲಿ ತಾನು ಕನ್ನಡದಲ್ಲಿ ಯಾಕಿರಬೇಕು, ಕನ್ನಡದ ನಟಿಯಾಗೇ ಯಾಕಿರಬೇಕು, ತನ್ನ ಆ್ಯಕ್ಟಿಂಗ್ ಸ್ಕಿಲ್ಸ್ ಏನು ಅಂತ ತುಂಬ ಚೆನ್ನಾಗಿ ನಿರೂಪಿಸ್ಕೊಂಡಿದ್ದಾರೆ. ಸೊ ಅದಕ್ಕೆ ಒಂದು ನಾನು ಬಿಗ್ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಆಗಬೇಕು ಅಂದರೆ ಒಬ್ಬ ಕ್ಯಾಪ್ಟನ್ ಇರಬೇಕು. ಆ ಕ್ಯಾಪ್ಟನ್ ಬಂದ್ಬಿಟ್ಟು ನಿರ್ದೇಶಕ ವೇದ್ಗುರು ಅವರು. ಸೊ ಈ ಚಿತ್ರಕ್ಕೆ ನಿರ್ಮಾಪಕರು ಅವರೇ ಹಾಗೂ ನಿರ್ದೇಶಕರು ಅವರೇ. ಸೊ ಏನು ಹೇಳ್ತೀನಪ್ಪ ಅಂದರೆ, ತನ್ನ ಪ್ರಥಮ ಪ್ರಯತ್ನದಲ್ಲೇ ಅವರೊಬ್ಬ ಡಿಬ್ಯೂಟೆಂಟ್ ಡೈರೆಕ್ಟ್ರು ಅಂತ ಎಲ್ಲೂ ಅವ್ರು ಪ್ರೂವ್ ಮಾಡ್ಕೊಳ್ತೀರಾ, ಎಲ್ಲ ವಿಭಾಗದಲ್ಲೂ ಕೂಡ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದಾರೆ. ಒಳ್ಳೆ ಕತೆ ಆಗಿರ್ಬೋದು, ಒಳ್ಳೆ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಕಲಾವಿದರಿಂದ ಆ ಆ್ಯಕ್ಟಿಂಗ್ ತೆಗ್ಸೋದು ಕೂಡ ಆಗಿರ್ಬೋದು. ನಿಮಗೆ ಸಿನಿಮಾ ಶುರುವಾದಾಗಿಂದ ಕೊನೆ ಆಗೋವರೆಗೂ ಕೂಡ ಎಲ್ಲೂ ಅಯ್ಯೋ ಇದೆಲ್ಲೋ ಲ್ಯಾಗ್ ಆಯ್ತಪ್ಪ, ಇದೆಲ್ಲೋ ಬೋರ್ ಹೊಡಿತಿದ್ಯಪ್ಪ ಅಂತ ಒಂದು ಯಾವುದೋ ಫೀಲ್ ಬರಲ್ಲ. ಅದಕ್ಕೆ ನಾನು ಡೈರೆಕ್ಟರ್ಗೆ ಬಿಗ್ ಕಂಗ್ರ್ಯಾಚುಲೇಷನ್ಸ್ ಹೇಳಿ ಹೇಳ್ತೀನಿ. ನಿರ್ಮಾಪಕರು ಕೂಡ ಅವರೇ, ತನ್ನ ಕಥೆನ ಯಾರೋ ಇನ್ನೊಬ್ರು ಯಾರೋ ಪ್ರೊಡ್ಯೂಸ್ ಮಾಡಕ್ಕೆ ಯಾರು ಬರ್ದೇ ಇದ್ದಾಗ, ಯಾರು ಮುಂದೆ ಬರ್ದೇ ಇದ್ದಾಗ ತಾನೇ ಒಂದು ಇನಿಷಿಯೇಟಿವ್ ತೊಗೊಂಡು, ಹೌದು ಆ ನಿರ್ದೇಶಕನಿಗೊಂದು ಇರುತ್ತೆ, ಇಲ್ಲಪ್ಪ ಈ ಚಿತ್ರ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ, ಯಾಕಂದರೆ ಕತೆ ತುಂಬ ಚೆನ್ನಾಗಿದೆ, ಕತೆಗೆ ನಾನೇ ಬಂಡವಾಳ ಹೂಡಿದ್ರೆ ಯಾರೂ ನಂಬ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಅಂದು ತುಂಬ ಧೈರ್ಯ ಮಾಡಿ ಮಾಡಿರುವಂಥ ಕತೆ, ತುಂಬ ಧೈರ್ಯ ಮಾಡಿ ನಿರ್ದೇಶನ ಮಾಡಿ ನಿರ್ಮಾಣ ಮಾಡಿ ತುಂಬ ಶ್ರಮ ಪಟ್ಟಿದ್ದಾರೆ. ಸೊ ಈ ಚಿತ್ರ ಖಂಡಿತ ಗೆಲ್ಲುತ್ತೆ ಅಂತ ನಾನು ಹೇಳ್ತೀನಿ. ಉಳಿದಂತೆ ಬೇರೆ ಬೇರೆ ಪಾತ್ರ ಕಲಾವಿದರುಗಳೆಲ್ಲ ಇದ್ದಾರೆ. ಆ ಕಲಾವಿದ್ರ ಬಗ್ಗೆ ನಾನು ಹೇಳಿದ್ರೆ ಒಂದು ಟ್ವಿಸ್ಟ್ಗಳು ಹೊಟ್ಟೋಗ್ಬಿಡುತ್ತೆ, ಅವ್ರು ಏನೇನು ಪಾತ್ರಗಳನ್ನ ನಿಭಾಯಿಸಿದ್ದಾರೆ ಅಂತ. ಸಸ್ಪೆನ್ಸ್ ಹಾಗೆ ಇರಲಿ, ನೀವು ಥಿಯೇಟ್ರಲ್ಲಿ ಹೋಗಿ ನೋಡಬೇಕು. ಥಿಯೇಟ್ರಲ್ಲೇ ಯಾಕೆ ಹೋಗಿ ನೋಡಬೇಕು ಅಂದರೆ ಈ ಚಿತ್ರದಲ್ಲಿ ಇರುವಂಥ ವಿಜುವಲ್ ಟ್ರೀಟ್ ಅಂದರೆ ಕ್ಯಾಮ್ರಾ ವರ್ಕ್ ರಾಮಿ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಪ್ರತಿಯೊಂದು ಫ್ರೇಮನ್ನು ಯಾವ ಫ್ರೇಮಲ್ಲಿ ಭಯ ಹುಟ್ಟಿಸ್ಬೇಕು, ಯಾವ ಫ್ರೇಮಲ್ಲಿ ನಗು ತರಿಸ್ಬೇಕು, ಯಾವ ಫ್ರೇಮಲ್ಲಿ ಲವ್ ಫ್ರೇಮ್ ಆಗಿದ್ರೆ ಲವ್ ಫ್ರೇಮ್ನ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಅಂದರೆ, ಸೊ ಈ ಚಿತ್ರ ಕ್ರೈಮ್ ಆಗಿರ್ಬೋದು, ಲವ್ ಸ್ಟೋರಿ ಆಗಿರ್ಬೋದು, ಎಲ್ಲ ಕೂಡ ಒಂದು ಬ್ಲೆಂಡ್ ಆಗಿರೋದ್ರಿಂದ ಸೊ ಪ್ರತಿಯೊಂದು ಫ್ರೇಮ್ ಕೂಡ ಪ್ರತಿಯೊಂದು ಲೈಟಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನೆಕ್ಸ್ಟು ಆ ಆ್ಯಕ್ಟಿಂಗ್ಗೆ ಅಥವಾ ಕತೆಗೆ ಹಂಗೆ ಪೂರಕವಾಗಿ ಒಂದು ಹಿನ್ನೆಲೆ ಸಂಗೀತ ಬೇಕಲ್ಲ, ಅದನ್ನು ವಿಹಾನ್ ಅವರು he has done an excellent job ಅಂತಲೇ ಹೇಳ್ತೀನಿ. ನಿಮಗೆ ಏನೋ ಒಂದು ಆ ಥಿಯೇಟ್ರಲ್ಲಿ ಕೇಳಿದಾಗ ಆ ಸೌಂಡಲ್ಲಿ ಆ ವಿಜುವಲ್ ಆಗಿ ಆ ದೊಡ್ಡ ಸ್ಕ್ರೀನಲ್ಲಿ ನೋಡಿದಾಗೆ ನಿಮ್ಗೆ ಆ ಮಜಾ. ಸೊ ಈ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಸಲ್ಲಿ ನೋಡೋ ನೋಡುವಂಥ ಚಿತ್ರಗಳೇ ಬೇರೆ ಇರ್ತವೆ, ಹೌದು. ಬಟ್ ಆದರೆ ಈ ಚಿತ್ರನ ನೀವು ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಗೆ ಕಾದಷ್ಟು ನಿರಾಸೆ ನಿಮಗೆ ಮೂಡುತ್ತೆ. ಯಾಕಂದರೆ ಇದು especially made for a theatre. ದಯವಿಟ್ಟು ನಾನು ಕೇಳ್ಕೊಳ್ಳೋದೇನಪ್ಪ ಅಂದರೆ ಪ್ರತಿಯೊಬ್ಬರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಇನ್ನು ಟೋಟಲ್ ಓವರ್ ಆಲ್ ಆಗಿ ಬಂದರೆ ಒಳ್ಳೆ ಕತೆ, ಒಳ್ಳೆ ಸಂಭಾಷಣೆಗಳು ಕೂಡ, ಎಲ್ಲೋ ಅತಿಯಾದಂಥ ಒಂದು ಡೈಲಾಗು, ಅತಿಯಾದಂಥ ಓವರ್ ಆ್ಯಕ್ಟಿಂಗು ಎಲ್ಲೂ ಕೂಡ ನೀವು ಕಾಣಿಸಲ್ಲ ಅದು. ಇದಿಷ್ಟನ್ನು ಹೇಳ್ತಾ ಅಜಯ್ ರಾವ್ ಅವರ ಕಮ್ಬ್ಯಾಕು ಎಷ್ಟೊಂದು ಜನಕ್ಕೆ ಖುಷಿ ಕೊಡುತ್ತೆ. ಯಾಕಂದರೆ ಅಜಯ್ ರಾವ್ ಅವ್ರನ್ನ ನೀವು ಈ ರೀತಿಯಾಗಿ ಒಂದು ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಕ್ಕಿಲ್ವೇನೋ, ಓ ಅಜಯ್ ರಾವ್ ಅವ್ರು ಈ ಥರ ಕೂಡ ಆ್ಯಕ್ಟಿಂಗ್ ಮಾಡ್ತಾರ ಅಂತ. ಅಜಯ್ ರಾವ್ ಅವ್ರಿಗೆ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಯಾರ್ಯಾರು ಸಿನಿಮಾ ಟ್ರೈಲರ್ ನೋಡಿದ್ದೀರಾ, ಟೀಸರ್ ನೋಡಿದ್ದೀರಾ, ಸಾಂಗ್ಸ್ ನೋಡಿದ್ದೀರಾ ನೋಡಿ. ನೋಡಿಲ್ಲ ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಕೂಡ ನಾನು ಹಾಕಿರ್ತೀನಿ, ಅದನ್ನ ನೋಡಿ ಬೇಕಂದ್ರೆ ಹೋಗಿ, ನಿಮಗೆ ಖಂಡಿತ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅಂತ ನಾನಂತೂ ಭರವಸೆ ಕೊಡ್ತೀನಿ, ಅದು ನನ್ನ ಕಡೆಯಿಂದ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ನನ್ನ ರಾಧೆಯ ಚಿತ್ರದ ಇದನ್ನ ರಿವ್ಯೂ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ನಾನು ನೋಡಿರುವಂಥ ಚಿತ್ರದಲ್ಲಿ ನನಗೊಂದು ಖುಷಿ ಕೊಡ್ತು, ಆ ಒಂದು ನನಗೇನು ಬೇಕು ಆ ಖುಷಿ, ಆ ಖುಷಿ ನನಗೆ ಸಿಕ್ತು, ಒಂದು ಒಳ್ಳೆ ಸಿನಿಮಾ ನೋಡಿದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿ ನಿಮ್ಮೆಲ್ರಿಗೂ ಹಂಚ್ಕೊತಾ ಇದ್ದೀನಿ. ಮತ್ತೆ ಯಾಕೆ ತಡ, ಎಲ್ಲರೂ ನಿಮ್ಮ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ಕೂಡಲೇ ಸಿನಿಮಾನ ನೋಡಿ. ಕನ್ನಡಿಗ ಕನ್ನಡಿಗರ ಸಿನಿಮಾ, ಕನ್ನಡದ ಸಿನಿಮಾನ ಉಳಿಸುವಂಥ ಒಂದು ಯೋಚನೆ ನಮ್ಮ ಕನ್ನಡಿಗರಿಗೆ ಮಾತ್ರ ಇರುತ್ತೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಹೋಗಿ ಸಿನಿಮಾನ ನೋಡಿ ಆದಷ್ಟು ಬೇಗ. ಇದಿಷ್ಟು ಇವತ್ತಿನ ಮಾತಾಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಹೊಸ ಸಿನಿಮಾಗಳ ಬಗ್ಗೆ, ಮತ್ತಷ್ಟು ಹೊಸ ಮಾಹಿತಿಗಳ ಬಗ್ಗೆ ನಾನು ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ಹಾಂ ಆಮೇಲೆ ಇನ್ನೊಂದು, ನೀವೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿನಿಮಾ ನೋಡಿ ತುಂಬ ಇಷ್ಟ ಆಯಿತು ಅಂದರೆ ಒಂದು ಕಮೆಂಟ್ ಹಾಕಿ. Thank you.